ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಈ ನಮ್ಮ ದೇಶ, ನಾಡು, ಸಮಾಜ, ಕುಟುಂಬ, ವ್ಯಕ್ತಿಯ ಬದುಕು ಸಹನೀಯವಾಗಲು ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆಯ ತಿಳಿವು ಪ್ರೇರಕವಾಗುವುದು. ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು, ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರನ್ನು ತಿಳಿಯುವ ಮೂಲಕ ಈ ಜೀವನವನ್ನು ಅರ್ಥಪೂರ್ಣವಾಗಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಸಮಾಜದಲ್ಲಿರುವ ಜಾತಿ ಮೌಢ್ಯ ತೊಲಗಿಸಿ ಸಾಮಾಜಿಕ ಪರಿವರ್ತನೆಗೆ ಶ್ರಮಿಸಿದ ಅಂಬೇಡ್ಕರ್ ಅವರು ಅಸಮಾನತೆ, ಅವಮಾನ ಮತ್ತು ಹಸಿವುಗಳಿಂದ ತಲ್ಲಣಿಸುತ್ತಿದ್ದ ಜನತೆಗೆ ಇರುವಿನ ಅರಿವನ್ನು ಬಿತ್ತಿದವರು. ಅಂಬೇಡ್ಕರ್ ಎಂದರೆ ಜ್ಞಾನಸಾಗರ. ಆ ಜ್ಞಾನಸಾಗರದೊಳಗಿನ ಹನಿಯನ್ನು ಸವಿಯುವ ಸರಣಿ ಕಾರ್ಯಕ್ರಮ ಇದು. ಇಂದು ನಮ್ಮೊಂದಿಗಿದ್ದಾರೆ ಖ್ಯಾತ ಗಣಕ ವಿಜ್ಞಾನಿಗಳು, ಕವಿಗಳೂ ಆದ ಪ್ರೊಫೆಸರ್ ಕೆ ಚಿದಾನಂದ ಗೌಡರು. ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಚೊಕ್ಕಾಡಿ ಗ್ರಾಮದವರು. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಆರರವರೆಗೆ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿ ಯಶಸ್ವಿಯಾದವರು. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಬೆಂಗಳೂರಿನ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜಿನಿಂದ ಪಡೆದವರು. ಸ್ನಾತಕೋತ್ತರ ಇಂಜಿನಿಯರಿಂಗ್ ಪದವಿಯನ್ನು ಬರೋಡದ ಎಂ ಎಸ್ ವಿಶ್ವವಿದ್ಯಾಲಯದಿಂದ ಪಡೆದವರು. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದಂಥವರು. ಪೋಸ್ಟ್ ಡಾಕ್ಟರಲ್ ಪದವಿಗಳನ್ನು ಅಮೆರಿಕ ನಾಸಾ ಮತ್ತು ಫ್ರಾನ್ಸಿನ I N R I ಎನಿಂದ ಪಡೆದವರು. ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದ ಚಿದಾನಂದ ಗೌಡರು ಮಧ್ಯಪ್ರದೇಶ ಇಂಡೋರಿನ G S Institute of Technology and Science ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಒಂದು ದಶಕಗಳ ಕಾಲ ಸೇವೆ ಸಲ್ಲಿಸಿ ನಂತರ ಮೈಸೂರಿನ ಜಯಚಾಮರಾಜೇಂದ್ರ ಇಂಜಿನಿಯರಿಂಗ್ ಕಾಲೇಜಿನ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ, ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದವರು. ಅಮೆರಿಕದ ನಾಸಾದಲ್ಲಿ ರೆಸಿಡೆಂಟ್ ರಿಸರ್ಚ್ ಅಸೋಸಿಯೇಟ್ ಆಗಿ ಕೂಡ ಸೇವೆ ಸಲ್ಲಿಸಿದಂಥವರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ, ಕೋಆರ್ಡಿನೇಟರ್ ಆಗಿ ಸೇವೆ ಸಲ್ಲಿಸಿದವರು. French Ministry of Foreign Affairs I N R I A ಪ್ಯಾರಿಸ್ನಲ್ಲಿ high level research fellow ಆಗಿ ಕಾರ್ಯನಿರ್ವಹಿಸಿದವರು. ಮೈಸೂರಿನ ಎಸ್ ಜೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ, ಜೆ ಎಸ್ ಎಸ್ ರಿಸರ್ಚ್ ಫೌಂಡೇಶನ್ನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿರುವ ಪ್ರೊಫೆಸರ್ ಚಿದಾನಂದ ಗೌಡರು ಮುಂಬೈನ I I ಟಿಯಲ್ಲಿ ಸದಸ್ಯರಾಗಿ, ಹಲವಾರು ಸಂಶೋಧನಾ ಯೋಜನೆಗಳಿಗೆ ಸಂಚಾಲಕರಾಗಿ ಅನನ್ಯವಾದ ಸೇವೆಯನ್ನು ಸಲ್ಲಿಸಿದಂಥವರು. ಇವರ ಮಾರ್ಗದರ್ಶನದಲ್ಲಿ ಹತ್ತು ಜನರು ಪಿ ಎಚ್ ಡಿ ಪದವಿಯನ್ನು ಪಡೆದಿರುವಂಥವರು. ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ಗೆ ಸಂಬಂಧಿಸಿದಂತೆ ಶ್ರೀಯುತರು ನೂರಾರು ಸಂಶೋಧನಾ ಲೇಖನಗಳು ಅಂತಾರಾಷ್ಟ್ರೀಯ ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗಿವೆ. ವಿಜ್ಞಾನ, ತಂತ್ರಜ್ಞಾನ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ ಹನ್ನೆರಡು ಪುಸ್ತಕಗಳನ್ನು ಪ್ರಕಟಿಸಿರುವಂಥವರು. ಪುಟಾಣಿಗಳ ವಿಜ್ಞಾನ ಪದ್ಯಗಳು, ಇಂಜಿನಿಯರಿಂಗ್ ಗೀತೆಗಳು, ವಿಜ್ಞಾನ ವಚನಗಳು, ಪತ್ಯದಾರಿ ಪದ್ಯಗಳು, ತಂತ್ರಜ್ಞ ತ್ರಿಪದಿಗಳು, ಎರಡು ಸಂಪುಟಗಳಲ್ಲಿ ಬದುಕು ಬೆಳಕು ಚುಟುಕು ಕೃತಿಗಳನ್ನು ಪ್ರಕಟಿಸಿರುವ ಚಿದಾನಂದ ಗೌಡರು ಕಂಪ್ಯೂಟರ್ ಪರಿಚಯದ ಪುಸ್ತಕವನ್ನು, ಸಂಪರ್ಕ ಮಾಧ್ಯಮಗಳು ಎಂಬ ಪುಸ್ತಕಗಳನ್ನು ಪ್ರಕಟಿಸಿದಂಥವರು. ಕನ್ನಡ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದವರು. ಕನ್ನಡ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಕಮಿಟಿಗೆ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸಿರುವ ಶ್ರೀಯುತರು ಕುವೆಂಪು ಕನ್ನಡ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ನೀಡಿದಂಥವರು. ಕನ್ನಡ ನಿಘಂಟು ಮತ್ತು ಅಚ್ಚಗನ್ನಡ ಕಾವ್ಯದ ಸಂಪಾದಕರಾದ ಪ್ರೊಫೆಸರ್ ಚಿದಾನಂದ ಗೌಡರು ವಿವೇಕ, ವಿವೇಚನೆ ಮತ್ತು ವಿಚಾರಗಳ ತ್ರಿವೇಣಿ ಸಂಗಮ. ಅವರ ವಿದ್ವತ್ತು ಅಪೂರ್ವವಾದದ್ದು. ಸರಳ ಸಜ್ಜನಿಕೆಯ ಸಾತ್ವಿಕ ವ್ಯಕ್ತಿ ಶಕ್ತಿಯಾಗಿರುವ ಚಿದಾನಂದ ಗೌಡರು ಅನನ್ಯವೂ ಆದರ್ಶವಾದ ಸೇವೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, C M Nagaraj memorial award, Dejagou ಸಾಹಿತ್ಯ ಪ್ರಶಸ್ತಿ, ಡಾಕ್ಟರ್ ರಾಜಾರಾಮಣ್ಣ ಅವಾರ್ಡ್, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. America, Japan, Singapore, England, Australia, Germany, Italy, France, Switzerland, Norway, Denmark, Sweden, Malaysia, China, South Korea ಮೊದಲಾದ ದೇಶಗಳಲ್ಲಿ ಪ್ರವಾಸ ಕೈಗೊಂಡಂಥವರು. ಕನ್ನಡ ಸಾಹಿತ್ಯ ಪರಿಷತ್ತು ಏರ್ಪಡಿಸಿದ ಪ್ರಪ್ರಥಮ ಕನ್ನಡ ಗಣಕ ಸಮ್ಮೇಳನಕ್ಕೆ ಸಮ್ಮೇಳನ ಅಧ್ಯಕ್ಷರಾಗಿ ಕೂಡ ಗೌರವಿಸಿದೆ. ಇಂಥ ಅಪರೂಪದ ಗಣಕ ವಿಜ್ಞಾನಿ, ಸಾಹಿತಿ ಇಂದು ನಮ್ಮೊಂದಿಗಿದ್ದಾರೆ. ಸರ್, ತಮಗೆ ನಮಸ್ಕಾರಗಳು ಸರ್.
ನಿಮಗೆ ಮತ್ತು ಎಲ್ಲ ಕೇಳುಗರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು.
ಸರ್, ಅಂಬೇಡ್ಕರ್ ಅಂದರೆ ಸ್ವಾಭಿಮಾನಿ, ಅವಿನಾಶಿಯಾದಂಥ ಅನಂತ ಶಕ್ತಿ, ಅವಿವೇಕ ಅಳಿಸಿದಾತ, ವಿವೇಕ ವಿಚಾರವನ್ನು ನೀಡಿದಾತ. ಇಂಥ ವ್ಯಕ್ತಿ ಶಕ್ತಿಯಾದ ಅಂಬೇಡ್ಕರ್ ಅವರ ವಿಚಾರಗಳು, ಚಿಂತನೆಗಳು ತಮಗೆ ಯಾವಾಗ ಹೇಗೆ ಪರಿಚಯವಾದವು ಅಂತ ತಿಳಿಸ್ತೀರಿ ಸರ್?
ನನಗೆ ಅವರ ಹೆಸರಿನ ಅಲ್ಪ ಸ್ವಲ್ಪ ಪರಿಚಯವಾದದ್ದು ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ. ಆಗ ನಾನು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಯಾಗಿದ್ದೆ. ಅಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರಾದ ವಿದ್ವಾನ್ ಕೊಳಂಬೆ ಪುಟ್ಟಣ್ಣಗೌಡರು ತಮ್ಮ ಸ್ನೇಹಿತರ ಜೊತೆ ಮಾತನಾಡ್ತಾ ಹೇಳಿದ ಒಂದು ಮಾತುಗಳು ನನಗೆ ಅಸ್ಪಷ್ಟವಾಗಿ ಈಗಲೂ ಜ್ಞಾಪಕ ಇದೆ. ಅವರು ಸ್ನೇಹಿತರ ಜೊತೆ ಮಾತನಾಡ್ತಾ ಅಂಬೇಡ್ಕರ್ ಅನ್ನುವರು ಸಂಸ್ಕೃತವನ್ನು ರಾಷ್ಟ್ರ ಭಾಷೆಯಾಗಿ ಮಾಡಬೇಕು ಅಂತ ತುಂಬ ಹೋರಾಟ ಮಾಡಿದರು. ಅದು ತುಂಬ ಅಗತ್ಯವಾದ್ದು. ಒಂದು ವೇಳೆ ಸಂಸ್ಕೃತ ರಾಷ್ಟ್ರಭಾಷೆಯಾದರೆ ಅದರಿಂದ ಭಾರತದ ಇತರ ಎಲ್ಲ ಭಾಷೆಗಳಿಗೂ ತುಂಬ ಪ್ರಯೋಜನ ಆಗುತ್ತೆ ಅನ್ನುವ ಮಾತುಗಳನ್ನು ಅವರು ಹೇಳಿದರು. ಮತ್ತು ಅದು ಅವರಿಗೆ ಸಾಧ್ಯವಾಗಲಿಲ್ಲ, ಆದರೆ ತುಂಬ ಚೆನ್ನಾಗಿರ್ತಿತ್ತು. ಹಾಗಾಗಿ ಬಳಿಕ ಹಿಂದಿ ರಾಷ್ಟ್ರಭಾಷೆ ಅಂತಾಯಿತು. ಆದರೆ ಹಿಂದಿಗಿಂತ ಸಂಸ್ಕೃತ ಮಾಡಿದರೆ ಭಾರತದ ಎಲ್ಲ ಭಾಷೆಗಳು ಕೂಡ ಅವುಗಳ ಮಟ್ಟ ಹೆಚ್ಚಾಗ್ತಾ ಇತ್ತು ಅಂತ ಹೇಳಿದರು. ಯಾಕಂದರೆ ಅವರು ಒಂದು ರೀತಿಯ ಭಾಷಾ ವಿಜ್ಞಾನಿಯಾಗಿದ್ದರು. ಅಚ್ಚಗನ್ನಡ ನುಡಿಕೋಶ, ಕಾಲೂರ ಚಿಲುವೆ ಮೊದಲಾದ ಅಚ್ಚಗನ್ನಡದ ಕಾವ್ಯಗಳನ್ನೆಲ್ಲ ಬರೆದಿದ್ರು. ಅಂದರೆ ಅವರಿಗೆ ಸಂಸ್ಕೃತದಲ್ಲೂ ಕೂಡ ಅಪಾರ ಪಾಂಡಿತ್ಯ ಇತ್ತು. ಸಂಸ್ಕೃತ ಮತ್ತು ಅಚ್ಚಗನ್ನಡ ಎರಡರಲ್ಲೂ ಅವರಿಗೆ ತುಂಬ ಪ್ರಭುತ್ವ ಇತ್ತು. ಒಂದು ಡಿಕ್ಷನರಿ ಕೂಡ ಅವರು ಮಾಡಿದರು, ಒಬ್ಬರಾಗಿಯೇ ಮಾಡಿದರು ಅದನ್ನು, ಅಚ್ಚಗನ್ನಡ ನುಡಿಕೋಶ ಅಂತ. ಅವರು ಇದನ್ನು ಹೇಳಿದರು, ಇದರಿಂದ ತುಂಬ ನಮಗೆ ಆಗ್ತಾ ಇತ್ತು, ಆದರೆ ಆಗಲಿಲ್ಲ ಅನ್ನುವ ಮಾತನ್ನು ಅವರು ಹೇಳಿದರು. ಆಗ ನನಗೆ ಅಂಬೇಡ್ಕರ್ ಅನ್ನುವಂಥ ಹೆಸರು ಸ್ವಲ್ಪ ಪರಿಚಯ ಆಯಿತು ನನಗೆ. ಬಟ್ ಆಗ ನನಗೆ ಹೆಚ್ಚು ಮಾಹಿತಿ ನನಗೆ ಗೊತ್ತಾಗಲಿಲ್ಲ. ಅದಾದ ಬಳಿಕ ನನಗೆ ಇನ್ನೊಮ್ಮೆ ಅವರ ನೆನಪು ಹೆಚ್ಚಾದ್ದು ನನಗೆ ಎಲ್ಲಿ ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಾನು ನ್ಯೂಯಾರ್ಕ್ನ ನಗರದಲ್ಲಿ ನಾಸಾ ವಿದ್ಯಾರ್ಥಿ ವೇತನ ಪೋಸ್ಟ್ ಡಾಕ್ಟರಲ್ ರಿಸರ್ಚಿಗೆ ಪಡೆದು ಅಲ್ಲಿ ಎರಡು ವರ್ಷ ನ್ಯೂಯಾರ್ಕ್ ನಗರದಲ್ಲಿದ್ದೆ. ನಾವು ಅಲ್ಲಿ ನಾನು, ನನ್ನ ಪತ್ನಿ ಮತ್ತು ನಮ್ಮ ಮಗಳು ಮೂರು ಜನ ನಾವು ಒಂದು ಕೊಲಂಬಿಯಾ ಯೂನಿವರ್ಸಿಟಿ ಅಂತ ಕೇಂದ್ರ ಭಾಗದಲ್ಲಿದೆ, ಈ ನಗರದ ಕೇಂದ್ರ ಭಾಗದಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾನಿಲಯಕ್ಕೆ ಸೇರಿದ ಒಂದು ಮನೆಯಲ್ಲಿ ನಾವು ಬಾಡಿಗೆಗೆ ಇದ್ವಿ ನಾವು. ಅಂಥ ಸಂದರ್ಭಗಳಲ್ಲಿ ನಮ್ಮ ಮಗಳಿಗೆ ಪ್ರಾಯಶಃ ಒಂದು ಏಳು ವರ್ಷ ಆಗಿತ್ತು ಅಂತ ಕಾಣುತ್ತೆ. ನಾನು ಪ್ರತಿದಿನ ಸಂಜೆ ನಮ್ಮ ಮಗಳನ್ನು ಕರ್ಕೊಂಡು ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಆವರಣದ ಒಳಗೆ ನಾವು ಹೋಗ್ತಾ ಇದ್ದೆ. ಒಂದು ದೊಡ್ಡ ಲೈಬ್ರರಿ ಇದೆ ಅಲ್ಲಿ. ಅಲ್ಲಿ ದೊಡ್ಡದಾಗಿ ಬೋರ್ಡಲ್ಲಿ ಹಾಕಿದ್ದಾರೆ ಕೊಲಂಬಿಯಾ ಯೂನಿವರ್ಸಿಟಿ ಲೈಬ್ರರಿ ಅಂತೆಲ್ಲ. ಆಗ ನನಗೆ ಅದು ಗೊತ್ತಿತ್ತು, ನಮ್ಮ ಅಂಬೇಡ್ಕರ್ ಅವರು ಅಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಆ ಲೈಬ್ರರಿ ಕೂಡ ಇತ್ತು. ಆ ಲೈಬ್ರರಿಯ ಒಳಗೆ ಕೂಡ ನಾನು ಹೋಗಿದ್ದೆ. ಅಲ್ಲಿ ನನಗೆ ಯಾರೋ ಒಬ್ಬರು ಮಾತನಾಡ್ತಿದ್ರು, ನಿಮ್ಗೆ ಏನು ಬೇಕಿತ್ತು ಅಂತೆಲ್ಲ ಕೇಳಿದರು ನನಗೆ. ಆಗ ನಾನು ಅವರಿಗೆ ಹೇಳಿದೆ, ನಮ್ಮ ದೇಶದ ಒಬ್ಬ ಮಹಾನ್ ಪುರುಷ ಅಂಬೇಡ್ಕರ್ ಅವರು ಇಲ್ಲಿ ಓದಿದ್ರು ಈ ವಿಶ್ವವಿದ್ಯಾಲಯದಲ್ಲಿ. ಅವರು ಮಾಸ್ಟರ್ಸ್ ಡಿಗ್ರಿಯನ್ನು ಪಡೆದರು. ಆ ಬಳಿಕ ಪಿ ಎಚ್ ಡಿ ಡಿಗ್ರಿಯನ್ನು ಕೂಡ ಅವರು ಅಲ್ಲಿ ಪಡೆದವರು. ಹಾಗಾಗಿ ಅವರು ಇಲ್ಲಿ ತುಂಬ ಓದ್ತಾ ಇದ್ರು ಅನ್ನೋ ಮಾತನ್ನು ಕೂಡ ಅಲ್ಲಿ ಲೈಬ್ರರಿಯನ್ನು ಯಾರೋ ಅವರಿಗೆ ನಾನು ಹೇಳಿದ್ದೆ. ನನ್ನ ಪುಟ್ಟ ಮಗಳಿಗೂ ಕೂಡ ಹೇಳ್ತಾ ಇದ್ದೆ, ಇಲ್ಲೇ ನಮ್ಮ ಭಾರತದ ಅಂಬೇಡ್ಕರ್ ಅವರು ಇಲ್ಲಿ ಇದ್ದರು, ಓದ್ತಾ ಇದ್ರು ಅಂತ ಹೇಳಿ ಅಲ್ಲಿ ಒಂದು ಘಟನೆಯನ್ನು ಅವರಿಗೆ ಹೇಳ್ತಾ ಇದ್ದೆ. ಆ ಸಮಯದಲ್ಲಿ ಲಾಲಾ ಲಜಪತ್ ರಾಯ್ ಒಂದು ಲೈಬ್ರರಿಯಲ್ಲಿ ಇವರು ಅಂಬೇಡ್ಕರ್ ಓದ್ತಾ ಇರೋದನ್ನು ನೋಡ್ತಾರೆ. ಅದಾದಮೇಲೆ ಇನ್ನೊಂದೆರಡು ದಿನ ಬಿಟ್ಟು ಎರಡು ಮೂರು ಸಲ ನೋಡಿದಾಗಲೂ ಅಲ್ಲಿ ಅಂಬೇಡ್ಕರ್ ಕೂತಿರ್ತಿದ್ರು. ಅವ್ರಿಗೆ ಆಶ್ಚರ್ಯ, ನೀನು ನೋಡಿದರೆ ಭಾರತದ ಯುವಕನ ಥರ ಕಾಣ್ತಾರೆ ಅಂತ ಹೇಳಿ ಅವರು ಲಾಲಾ ಲಜಪತ್ ರಾಯ್ ಅವರು ಅಂಬೇಡ್ಕರನ್ನು ಸಮೀಪಿಸಿ ಕೇಳ್ತಾರೆ, ನೀನು ಯಾರಪ್ಪ, ನೀನು ನೋಡಿದರೆ ಭಾರತೀಯನ ಥರ ಕಾಣ್ತೀಯ, ನೀನು ಏನು ಅಂತೆಲ್ಲ ಕೇಳಿದಾಗ, ಹೌದು ನಾನು ಭಾರತೀಯನೇ, ನಾನಿಲ್ಲಿ ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ಬಂದಿದ್ದೀನಿ, ಆಮೇಲೆ ಪಿ ಎಚ್ ಡಿ ಕೂಡ ನಾನು ಇಲ್ಲಿ ಮಾಡ್ತೇನೆ ಇಲ್ಲಿ ಅಂತೆಲ್ಲ ಹೇಳಿದರು. ಆಗ ಲಾಲಾ ಲಜಪತ್ ರಾಯ್ ಅವರಿಗೆ ತುಂಬ ಸಂತೋಷ ಆಯಿತು, ನಿನಗೆ ಪ್ರಾಯಶಃ ಇಷ್ಟು ನೀನು ಬೆಳಗಿಂದ ಸಂಜೆವರೆಗೂ ಈ ಥರ ಇಲ್ಲಿ ಓದ್ತೀಯ ಅಂತ ಕಾಣುತ್ತೆ, ತುಂಬ ಸಂತೋಷ.
ಸರ್, ತಾವು ಅಂಬೇಡ್ಕರ್ ಅವರ ವಿಚಾರದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಅವರ ವಿಚಾರದ ಬಗ್ಗೆ ಮುಖ್ಯವಾಗಿ ಒಂದೇನು ಹೇಳಬೇಕಂದ್ರೆ, ಅವರಿಗೆ ಇದ್ದಂತಹ ಪುಸ್ತಕದ ಮೇಲಣ ಅತೀವವಾದಂತಹ ಪ್ರೀತಿ ಅವರಿಗೆ ಇದ್ದದ್ದು.
ಹೌದು
ಪುಸ್ತಕದ ವಿಷಯವಾಗಿ ಅವರು ಒಂದು ಮಾತೇ ಹೇಳಿದ್ದಾರೆ, ಎಲ್ಲ ಪ್ರಗತಿಗೂ ವಿದ್ಯೆ ಅಥವಾ ಜ್ಞಾನವೇ ಮೂಲ. ಯಾರು ಪುಸ್ತಕಗಳನ್ನು ನಿಜವಾಗಿಯೂ ಪ್ರೀತಿಸ್ತಾರೆಯೋ ಅವರೇ ನಿಜವಾದ ಜ್ಞಾನದ ಪೂಜಾರಿಗಳು.
ಅವ್ರು ಹೇಳ್ತಾರೆ, ನಾನು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲದಲ್ಲೂ ಜ್ಞಾನವನ್ನು ಪಡೆಯಲು ಬಯಸುತ್ತೇನೆ ಅಂತ ಅವ್ರದ್ದೊಂದು ಪ್ರಸಿದ್ಧವಾದಂಥ ಉಲ್ಲೇಖ ಅದು.
ಹೌದು
ಅದು ನನಗೆ ಯಾವಾಗಲೂ ಜ್ಞಾಪಕ ಬರುತ್ತೆ. ನಾನು ಅನೇಕ ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾಗ ಅವರಿಗೆಲ್ಲ ಹೇಳ್ತಾ ಇದ್ದೆ, ಇದು ನೋಡಿ, ಇದು ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರು ಪುಸ್ತಕ ಅಂದರೆ ಅಷ್ಟು ಪ್ರೇಮ ಇತ್ತು. ಪುಸ್ತಕ ಅಂದರೆ ಬರೀ ಪುಸ್ತಕ ಅಂತಲ್ಲ, ಅದರಲ್ಲಿರುವಂಥ ಜ್ಞಾನ ಅದರ ಮೇಲೆ ಅವರಿಗೆ ತುಂಬ ಇದಿತ್ತು. ಅವರು ಒಂಥರ ಜ್ಞಾನದ ಪೂಜಾರಿಗಳು ಥರ ಇದ್ದರು ಅವರು. ಸೊ ಹಾಗಾಗಿ ನೀವೆಲ್ಲ ಒಂಥರ ಪುಸ್ತಕವನ್ನು ಪ್ರೀತಿಸಬೇಕು. ಬರೀ ಪುಸ್ತಕಕ್ಕೆ ಪ್ರೀತಿಸೋದನ್ನು ನಮಸ್ಕಾರ ಮಾಡೋದಲ್ಲ, ಅಲ್ಲಿ ಆ ಜ್ಞಾನವನ್ನು ನೀವು ಪಡಿಬೇಕು ಅನ್ನುವ ಮಾತುಗಳನ್ನು ಹಲವು ಸಲ ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಹೇಳ್ತಾ ಇದ್ದೆ. ಅವರ ಜೀವನ ಚರಿತ್ರೆಯನ್ನು ಓದಿದಾಗಲೂ ನಮಗದು ಗೊತ್ತಾಗುತ್ತೆ. ಅವರ ತಂದೆ ರಾಮ್ಜಿಯವರು ಅವರ ಅಕ್ಕ ತುಳಸಿ ಅವರಿಂದ ಹಣ ಪಡೆದು ಸಾಲದಿಂದ ಪುಸ್ತಕವನ್ನು ಕೊಟ್ಟು ಅಂಬೇಡ್ಕರ್ ಅವರಿಗೆ ಕೊಡ್ತಾ ಇದ್ದರು.
ಹೌದು ಪಡ ತಂದು ಕೊಡ್ತಾ ಇದ್ರು. ಹೌದು
ಅವರೇ ಆಮೇಲೆ ಅಂಬೇಡ್ಕರ್ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ, ವಾರಕ್ಕೆ ನಾನು ಒಂದು ಹೊಸ ಪುಸ್ತಕವನ್ನಾದರೂ ನಾನು ಓದದೇ ಇದ್ದರೆ ನನಗೆ ಮನಸ್ಸಿಗೆ ಸಮಾಧಾನ ಆಗಲ್ಲ ಅಂತ ಹೇಳ್ತಾ ಇದ್ರು ಅವರು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಅವರ ವೈಯಕ್ತಿಕ ಪುಸ್ತಕಾಲಯದಲ್ಲಿ ಎರಡೂ ಕಾಲು ಲಕ್ಷ ಪುಸ್ತಕಗಳಿದ್ದುವಂತೆ. ಅದು ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡ ವೈಯಕ್ತಿಕ ಪುಸ್ತಕಾಲಯ ಅಂತ ಅದು ನಾನು ಅದನ್ನು ಎಲ್ಲೋ ಓದಿದ್ದೇನೆ.
ಹೌದು
ಹಾಗಾಗಿ ಅದು ಒಂದು ಅಂದರೆ ಅವರಿಗಿದ್ದಂಥ ಅತೀವಾದ ಪುಸ್ತಕ ಪ್ರೇಮ.
ಹೌದು ಹೌದು
ಅದನ್ನು ನಮ್ಮ ಇಂದಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಅದನ್ನು ಗಮನಿಸಬೇಕು. ಆಮೇಲೆ ಇನ್ನೊಂದು ನನಗೆ ಅವರ ವೈಶಿಷ್ಟ್ಯ ಅಂತಂದರೆ ಅವರಿಗೆ ಪ್ರಕೃತಿ, ನಮ್ಮ ಎನ್ವಿರಾನ್ಮೆಂಟ್ ಹೇಳ್ತಾ ಅದರ ಮೇಲಿರೋ ಪ್ರೇಮ ಮತ್ತು ಮರಗಳ ಮೇಲಿರುವಂಥ ಪ್ರೇಮ ಅವರಿಗೆ.
ಹ್ಞೂ ಹ್ಞೂ
ಒಂದು ಸಂದರ್ಭದಲ್ಲಿ ಔರಂಗಾಬಾದಲ್ಲಿ ಇರ್ತಾರೆ. ಇದು ಅವರು ಸ್ವಲ್ಪ ಪ್ರಸಿದ್ಧರಾದ ಬಳಿಕ ಘಟನೆ. ಅವರನ್ನು ನೋಡಲು ಅನೇಕ ಜನರೆಲ್ಲ ಅಲ್ಲಿಗೆ ಬರ್ತಾ ಇದ್ದರು. ಬಂದು ನೋಡಲು ಅವರು ಒಂದು ನಿಬಂಧನೆ ಹಾಕಿದ್ದರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಏನು ನಿಬಂಧನೆ ಅಂದರೆ, ನನ್ನನ್ನು ಇಲ್ಲಿ ನೋಡಲು ಬರುವವರು ಪ್ರತಿಯೊಬ್ಬರು ಕೂಡ ಅಲ್ಲಿ ಹೊರಗಡೆ ವಿಶಾಲವಾದ ಜಾಗ ಇದೆ, ಅಲ್ಲಿ ಒಂದು ಗಿಡವನ್ನು ನಟ್ಟು ಮತ್ತೆ ನನ್ನ ನೋಡಲು ಬರಬೇಕು ಅಂತ.
ಎಸ್ ಪ್ರೇಮ ಇತ್ತು.
ಹಾಗಾಗಿ ಅವರಿಗೆ ಪ್ರಕೃತಿ ಪ್ರೇಮ ಎಷ್ಟು ಇತ್ತು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ.
ಹೌದು ಹೌದು ಸರ್, ಹೌದು ಸರ್. ಸರ್, ತಾವು ಈಗಾಗಲೇ ಹನ್ನೆರಡು ಪುಸ್ತಕಗಳು ಪ್ರಕಟಿಸಿದಿರಿ. ಅಂಬೇಡ್ಕರ್ ಅವರು ಕೂಡ ಪುಸ್ತಕದ ಬಹು ದೊಡ್ಡ ಪ್ರೇಮಿ, ಪುಸ್ತಕವನ್ನು ಪ್ರೀತಿಸ್ತಿದ್ರು, ಗೌರವಿಸ್ತಿದ್ರು. ಹದಿನೆಂಟು ಗಂಟೆಗಳ ಕಾಲ ನಿರಂತರವಾಗಿ ಅಧ್ಯಯನ ಮಾಡ್ತಿದ್ರು ಅನ್ನುವಂಥದ್ದು ಕೂಡ. ತಾವು ಕೂಡ ಪುಸ್ತಕ ದಿನದಂದು ಅದರ ಮಹತ್ವದ ಬಗ್ಗೆಯೂ ಕೂಡ ತಾವು ತಂತ್ರಜ್ಞ ಎಂಬ ಅಂಕಿತ ನಾಮದಲ್ಲಿ ಕವಿತೆಗಳನ್ನು, ತ್ರಿಪದಿಗಳನ್ನು ಬರೆದಿದ್ದೀರಿ, ಬರಿತಲೂ ಅದಿರಿ. ಹಾಗಾಗಿ ತಾವೊಂದು ಪದ್ಯದಲ್ಲಿ ಹೇಳ್ತೀರಿ, ವಿಶ್ವ ಪುಸ್ತಕದ ದಿನವಿಂದು ಆಚರಿಸೋಣ, ಪುಸ್ತಕ ಮಾಯೆಯಲ್ಲಿ ಮನಕೆ ಮುದ ಕಾಣ, ನಮ್ಮ ಪಥ ಕಾಣುವೆವು ಪುಸ್ತಕದ ಪುಟದೊಳಗೆ, ಕ್ರೀಡೆ ಅದ್ಭುತ ವಿಶ್ವಗಳಿಗೆ ತಂತ್ರಜ್ಞ ಅನ್ನುವಂಥ ಒಂದು ತ್ರಿಪದಿಯಲ್ಲಿ ಹೇಳ್ತೀರಿ. ಹಾಗೆ ನಿಮ್ಮಲ್ಲೇ ನಿಮ್ಮ ಹರ್ಷದ ಕೀಲಿ ಕೈ ಇರಲಿ, ಪರರ ಕಿಸೆಯಲ್ಲೆಂದು ಸೆರೆಯಾಗದಿರಲಿ, ತುಂಬಿ ನಿಮ್ಮೊಳಗೆ ದುಃಖವ ಬೀಗ ಹಾಕಿರಲು ಮರೆಯದಿರಿ, ಕೀಲಿ ಕೈ ನಿಮ್ಮಲ್ಲಿ ಇರುವುದನ್ನು ತಂತ್ರಜ್ಞ ಅನ್ನುವಂಥ ಈ ಥರದ ಚೌಪತಿಗಳನ್ನು ಬರೆಯುವಂಥ ತಾವು ಅಂದು ಸರ್ವಜ್ಞ ಎಂಬ ಅಂಕಿತನಾಮದಲ್ಲಿ ತ್ರಿಪದಿಗಳನ್ನು ರಚಿಸಿದರೆ, ತಾವುಗಳು ಇಂದು ತಂತ್ರಜ್ಞ ಎಂಬ ಅಂಕಿತದಲ್ಲಿ ಚೌಪದಿಗಳನ್ನು ರಚಿಸಿದ್ದೀರಿ, ರಚಿಸುತ್ತಲೂ ಇದ್ದೀರಿ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಮಾಹಿತಿಯನ್ನು, ವಾಸ್ತವದ ನೆಲೆಗಳನ್ನು ಕನ್ನಡದಲ್ಲಿ ಸೃಜಿಸಿ ನೀಡುತ್ತಿರುವಂಥ ನಿಮ್ಮ ಕನ್ನಡ ಅಭಿಮಾನ ಇದೆಯಲ್ಲ, ಅದು ನಿಜವಾಗ್ಲೂ ಅಪೂರ್ವವಾದದ್ದು ಸರ್. ಹಾಗಾಗಿ ತಾವು ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿದಂಥವರು, ಅನೇಕ ಸಂಘ ಸಂಸ್ಥೆಗಳಲ್ಲಿ ನಿರ್ದೇಶಕರಾಗಿ, ಸಲಹೆಗಾರರಾಗಿ ಬಹುಮುಖ್ಯವಾದ, ಅದರಲ್ಲೂ ಗಣಕ ವಿಜ್ಞಾನಕ್ಕಂತೂ ತಮ್ಮ ಕೊಡುಗೆ ಅನನ್ಯವಾದದ್ದು. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯ ಪ್ರಭಾವದಿಂದಲೋ ಯಾವ ಥರದ ಅವರ ವಿಚಾರ ಪ್ರಭಾವಗಳಿಂದ ತಾವು ಅದನ್ನು ಅಳವಡಿಸಿಕೊಂಡು ಅನುಸರಿಸಿದ್ರು ಅನ್ನುವ ಒಂದು ಅನುಭವಗಳನ್ನು ತಾವು ಹಂಚ್ಕೊಳ್ಳಿ ಸರ್.
ಮೊದಲನೇದಾಗಿ ನನಗೆ ಕಾಣುವಂಥದ್ದು ಅವರಿಗೆ ಜ್ಞಾನದ ಮೇಲಿರುವಂತಹ ಅತೀವವಾದಂಥ ಪ್ರೇಮ. ಅಂಬೇಡ್ಕರ್ ಏನು ಹೇಳಿದ್ರು ಅಂದರೆ ಎಲ್ಲ ಪ್ರಗತಿಗೂ ಜ್ಞಾನವೇ ಮೂಲ ಅಂತ ಹೇಳಿದರು.
ಹ್ಞೂ, ಹೌದು
ಜ್ಞಾನದಿಂದ ನೀವು ಸಂಪತ್ತನ್ನು ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಅಂತ.
ಹೌದು
ನೋಡಿ, ಜ್ಞಾನದಿಂದ ಯಾವ ರೀತಿ ಸಂಪತ್ತನ್ನು ಮಾಡಬೇಕಂತಂದರೆ ಅದಕ್ಕೆ ಮೂರು ರೀತಿ ಹೇಳ್ತಾರೆ. Making a product, developing a process and providing service ಅಂತ ಮೂರು ರೀತಿ ಹೇಳ್ತಾರೆ. ಪ್ರಾಡಕ್ಟ್, ಪ್ರೋಸೆಸ್ ಮಾತ್ರ ಅಲ್ಲದೆ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೂ ಕೂಡ ಈ ಜ್ಞಾನವನ್ನು ಉಪಯೋಗಿಸ್ಕೊಳ್ಬೋದು.
ಹೌದು.
ಸೊ ಆ ರೀತಿ.
ಅದಕ್ಕೆ ಅರಿವೇ ಗುರು ಅಂತ ವಚನಕಾರರು ಹೇಳ್ತಾರೆ.
ಹೌದೌದು.
ತಾನು ಆರಂಭದನ್ನು ಅರ್ಥಕೊಳ್ಳೋದಿದೆಯಲ್ಲ, ಅದೇ ನಾಲೆಡ್ಜ್ ಅನ್ನುವಂಥದ್ದನ್ನು
ಹ್ಞೂ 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 ಹಾಗಾಗಿ ಇದನ್ನು ಯುಗನ ಇಪ್ಪತ್ತನೇ ಶತಮಾನವನ್ನು ಜ್ಞಾನ ಯುಗ ಅಂತ ಕರೀತಾರೆ.
ಜ್ಞಾನದ ಯುಗ ಅಂಬೇಡ್ಕರ್ ಹೇಳ್ತಾರೆ.
ಅಂಬೇಡ್ಕರ್ ಹೇಳಿದರು, ನಿಮ್ಮ ಎಲ್ಲ ಪ್ರಗತಿಗೂ ಜ್ಞಾನ ಜ್ಞಾನ.
ಹೌದು ಹೌದು, ನಾಲೆಡ್ಜ್ ಇನ್ ಸುಪ್ರೀಂ ಪವರ್ ಅಂತಾರಲ್ಲ ಹಾಗೆ.
ಹೌದು ಹೌದು ಹೌದು. ಹಾಗಾಗಿ ಆ ಜ್ಞಾನಕ್ಕೆ ಅವರು ಆ ಕಾಲದಲ್ಲೇ ಎಷ್ಟು ಮಹತ್ವವನ್ನು ಕೊಡ್ತಾಯಿದ್ರು ಅಂಬೇಡ್ಕರ್ ನೋಡಿದರೆ ನಮಗೆ ಆಶ್ಚರ್ಯ ಆಗುತ್ತೆ.
ಹಾಂ, ಹೌದು ಸರ್. ಅದರ ಪ್ರಭಾವಕ್ಕೊಳಗಾಗಿ ತಮ್ಮ ಸೇವೆಯಲ್ಲಿ ಅದನ್ನೆಲ್ಲ ಅನುಸರಿಸ್ಕೊಂಡು ಜ್ಞಾನಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಕೊಂಡು ತಾವು ಸೇವೆಯನ್ನು ಸಲ್ಲಿಸಿದಿರಿ ಸರ್. ಈಗ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ ಕುವೆಂಪುರವರ ಮಗಳು ತಾರಿಣಿಯವರ ಪತಿಯಾಗಿ ಬಾಳುತ್ತಿರುವ ತಾವುಗಳು ಕುವೆಂಪು ವಿಶ್ವವಿದ್ಯಾಲಯದ ಪ್ರಗತಿಗೆ ಕುಲಪತಿಗಳಾಗಿ ಅನನ್ಯವಾದಂಥ ಕೊಡುಗೆಯನ್ನು ನೀಡಿದಂಥವರು. ಸಮತೆಯ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಬಗ್ಗೆ, ಅವುಗಳು ಪ್ರಭಾವಿಸಿದ ಬಗೆಯನ್ನು ತಿಳಿಸಿದಿರಿ. ತಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್.
ಎಲ್ಲ ಕೇಳುವವರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು.
ಕಾರ್ಯಕ್ರಮವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.